Welcome back to my channel. ಸ್ನೇಹಿತರೆ, ಈ ದಿನ ತುಂಬ ವಿಶೇಷವಾಗಿ ಯಾರು ಬೇಕಾದ್ರೂ ಏನು ನಿಯಮ ಇಲ್ಲದೆ ಮಾಡಿಕೊಳ್ಳುವ ಪರಿಹಾರದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸುಮಾರು ಜನ ನಾವು ಕೆಲವೊಂದು ಸಮಯಗಳಲ್ಲಿ ಮಂತ್ರ ಜಪ ಪೂಜೆಗಳು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ತುಂಬ ವಿಶೇಷವಾಗಿ ಈ ರೀತಿ ಕೂಡ ನೀವು ಈ ಸ್ವಿಚ್ ವರ್ಡ್ಸನ್ನು ಪದೇ ಪದೇ ಹೇಳ್ಕೊಳ್ಳೋದ್ರಿಂದ ನಾವು ಈ ಪ್ರಪಂಚಕ್ಕೆ ಕನೆಕ್ಟ್ ಆದಾಗ ನಮಗೆ ಈ ಪ್ರಕೃತಿಯಲ್ಲಿ ಎಷ್ಟೋ ಶಕ್ತಿಗಳು ಇದೆ ಸ್ನೇಹಿತರೆ. ಆದರೆ ನಾವು ಕನೆಕ್ಟ್ ಆಗಬೇಕು. ಆ ನಂಬಿಕೆ ಇಟ್ಟು ಕನೆಕ್ಟ್ ಆದಾಗ ನೀವು ಏನು ಕೇಳ್ಕೊಳ್ತೀರ ನೋಡಿ, ಅದು ಪ್ರಪಂಚ ತಪ್ಪದೇ ಕೊಡುತ್ತೆ. ಅದರಲ್ಲಿ ನಿಸ್ವಾರ್ಥ ಇರಬೇಕು ಅಷ್ಟೇ. ನಮ್ಮ ಆಸೆ ಕೋರಿಕೆ ಏನೇ ಇರಬಹುದು. ಸುಮಾರು ಜನಕ್ಕೆ ಸಡನ್ನಾಗಿ ನಮಗೆ ದುಡ್ಡು ಬೇಕು, ಹೊಂದಾಣಿಕೆ ಆಗ್ತಾಯಿಲ್ಲ, ಮಕ್ಕಳಿಗೆ ಫೀಸ್ ಕಟ್ಟೋದಕ್ಕೆ ಇರಬಹುದು ಅಥವಾ ಬಾಡಿಗೆ ಕಟ್ಟೋದಕ್ಕೆ, ಇನ್ನೆಲ್ಲೋ ಲೋನು ಚೀಟಿ ಮತ್ತು ಇನ್ಯಾರಿಗೋ ಕಮಿಟ್ ಆಗಿರ್ತೀವಿ, ಕಟ್ಟಬೇಕು ಈ ಸಮಯಕ್ಕೆ ಅಂತಂದ್ಬಿಟ್ಟು ಆ ಸಮಯಕ್ಕಾಗಿ ಇರಲ್ಲ. ಆಗ ತುಂಬ ಕಷ್ಟಪಡ್ತಾ ಇರ್ತೀವಿ ಸ್ನೇಹಿತರೆ. ಆ ಸಮಯಗಳಲ್ಲಿ ಈ ಸ್ವಿಚ್ ವರ್ಡ್ಸ್ ಅನ್ನೋದು ಬಹಳ ಉಪಯೋಗ ಆಗುತ್ತೆ. ಸುಮಾರು ಜನ ಇದೆಲ್ಲನೂ ನಮಗೆ ಆಗುತ್ತೋ ಇಲ್ವೋ ಅಂತಂದ್ಬಿಟ್ಟು ಕೂಡ ಅಂದ್ಕೊಳ್ತಾರೆ. ಆದರೆ ನಂಬಿಕೆ ಇಟ್ಟು ಇದನ್ನು ನೀವು ಮಾಡಿದಾಗ ನೀವು ಏನು ಕೇಳ್ಕೊಳ್ತೀರ ನೋಡಿ, ಒಂದು ಎರಡು ಅಂತಲ್ಲ ಸ್ನೇಹಿತರೆ. ಸುಮಾರು ಜನಕ್ಕೆ ನಾವು ಮನೆ ಕಟ್ಟಬೇಕು, ಕಾರ್ ತಗೊಳ್ಬೇಕು, ಹೊಸದಾಗಿ ಜೀವನ ಪ್ರಾರಂಭ ಮಾಡಬೇಕು, ವಿದ್ಯಾಭ್ಯಾಸಕ್ಕೆ ನಾವು ಬೇರೆ ಕಂಟ್ರಿಗೆ ಹೋಗಬೇಕು, ನಮ್ಮ ಮಕ್ಕಳು ಚೆನ್ನಾಗಿ ಒಂದು ಒಳ್ಳೆ ಕೆಲಸ ಹಿಡಿಬೇಕು, ಬಿಸ್ನೆಸ್ ಮಾಡಬೇಕು, ಈ ರೀತಿ ನಾನಾ ಕನಸುಗಳನ್ನ ಕಂಡಿರ್ತೀವಿ. ಆ ಕನಸನ್ನು ನಾವು ಯಾವ ರೀತಿ ನನಸು ಮಾಡ್ಕೊಳ್ಬೇಕು ಅನ್ನೋದು ನಮಗೆ ಗೊತ್ತಿರೋದಿಲ್ಲ. ಅದರ ಜೊತೆ ನಮ್ಮ ಪ್ರಯತ್ನದ ಜೊತೆ ಈ ಸ್ವಿಚ್ ವರ್ಡ್ಸ್ ಅನ್ನೋದು ಎಷ್ಟು ಶಕ್ತಿದಾಯಕವಾಗಿರುತ್ತೆ. ಈಗ ಮನೆಯಲ್ಲಿ ನಾವು ಒಂದೇ ಒಂದು ಸ್ವಿಚ್ ಹಾಕಿದ ತಕ್ಷಣ ಲೈಟ್ ಆನ್ ಆಗುತ್ತೆ, ಫ್ಯಾನ್ ಓಡುತ್ತೆ, ಏನು ಕನೆಕ್ಟ್ ಆಗಿರುತ್ತೆ ನೋಡಿ, ಅದು ಎಲ್ಲನೂ ಸ್ಟಾರ್ಟ್ ಆಗುತ್ತೆ. ಆ ಥರ ಫ್ರ್ಯಾಕ್ಷನ್ ಆಫ್ ಸೆಕೆಂಡಲ್ಲಿ ನಮಗೆ ಬಹು ಬೇಗ ನಮ್ಮ ಕೋರಿಕೆಗಳನ್ನ ನೆರವೇರಿಸುವ ಒಂದು ಶಕ್ತಿ ಇರೋದು ಈ ಸ್ವಿಚ್ ವರ್ಡ್ಸ್ಗಳಿಗೆ. ನಾವೀಗ ಯಾವ ಥರ ಮಂತ್ರ ಜಪ ಮಾಡ್ತೀವಿ ನೋಡಿ ಸ್ನೇಹಿತರೆ, ಪೂಜೆ ಪುನಸ್ಕಾರ ಅಂತಂದ್ಬಿಟ್ಟು, ಅದೇ ಥರನೇ ಬೇರೆ ದೇಶದವರು ಈ ರೀತಿ ಅವರು ನಾವು ಮಂತ್ರ ಜಪ ಮಾಡಿದಾಗೆ ಅವರು ಸ್ವಿಚ್ ವರ್ಡ್ಸನ್ನು ಆರಾಧನೆ ಮಾಡ್ತಾರೆ, ಏಂಜಲ್ ನಂಬರ್ಸನ್ನು ನಂಬಿಕೆ ಇಟ್ಟು ಮಾಡ್ತಾರೆ. ಅವರು ಎಷ್ಟು ಸಕ್ಸಸ್ ಮಾಡ್ತಾ ಇರ್ತಾರೆ ನೋಡ್ತಾ ಇರ್ತೀವಿ ಅಲ್ವಾ ಸ್ನೇಹಿತರೆ. ಅವರು ಕೂಡ ಇದೇ ಥರನೇ ಫಾಲೋ ಮಾಡೋದು. ಅದಕ್ಕೋಸ್ಕರ ಅವರು ಮಾಡುವ ಒಂದೇ ಒಂದು ಸ್ವಿಚ್ ವರ್ಡನ್ನು ಈ ದಿನ ನಾನು ಶೇರ್ ಮಾಡ್ತಾಯಿದ್ದೀನಿ. ಇದನ್ನು ನಾವು ಯಾವ ಸಮಯದಲ್ಲಿ ಎಷ್ಟು ದಿನನಾದರೂ ಪಠಣೆ ಮಾಡಬಹುದು. ಸುಮಾರು ಜನ ನಾವು ಓದ್ತಾ ಇದ್ದೀವಿ, PGಯಲ್ಲಿದ್ದೀವಿ, ಅಥವಾ ನಾವು ಹಾಸ್ಟ್ಲಲ್ಲಿದ್ದೀವಿ, ಈ ಥರ ಮಂತ್ರಗಳು ಪೂಜೆ ಮಾಡ್ಕೊಳ್ಳೋದಕ್ಕೆಲ್ಲ ನಮಗೆ ಸಮಯ ಇರೋದಿಲ್ಲ, ಕೆಲಸದ ಒತ್ತಡ, ಈ ಥರ ಅವರವರ ಸಮಯಕ್ಕೆ ತಕ್ಕಂತೆ ಹೇಳ್ಕೊಳ್ತಾರೆ. ಎಲ್ರಿಗೂ ಸೂಕ್ತವಾದಂಥ ಒಂದು ಪರಿಹಾರ ಅಂತ ಹೇಳ್ಬಹುದು. ಸುಮಾರು ಜನ ಹೆಣ್ಮಕ್ಳು ಕೂಡ ಕೆಲವೊಂದು ದಿನಗಳಲ್ಲಿ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಅವರು ಕೂಡ ಈ ಸಮಯದಲ್ಲಿ ಮಾಡ್ಕೊಳ್ಬಹುದು. ಫಸ್ಟೇ ಹೇಳಿದೆ, ಇದಕ್ಕೆ ಯಾವುದೇ ನಿಯಮ ಇಲ್ಲ. ಸುಮಾರು ಜನ ನಾವು ನಾನ್ ವೆಜ್ ತಿಂದುಬಿಟ್ಟಿದ್ದೆ, ಈಗ ವಿಡಿಯೋ ನೋಡಿದೆ ಮಾಡ್ಕೊಳ್ಬಹುದಾ ಅಂತಂದ್ಬಿಟ್ಟು ಈ ರೀತಿ ಆದಂಥ ಒಂದು ಸ್ವಿಚ್ ವರ್ಡ್ಸನ್ನು ನೀವು ಫಾಲೋ ಮಾಡಬಹುದು ಸ್ನೇಹಿತರೆ, ಯಾವುದೇ ತೊಂದರೆ ಇಲ್ಲ. ಏಕೆಂದರೆ ಇವುಗಳಿಗೆ ಒಂದು ನಾವು ನೇಚರ್ ಅಂತ ಏನು ಹೇಳ್ತೀವಿ, ನೇಚರಲ್ಲಿ ಎಲ್ಲ ರೀತಿಯ ಶಕ್ತಿ ಇರುತ್ತೆ. ನಾವು ಏನು ಕೊಡ್ತೀವೋ ಅದು ನಮಗೆ ವಾಪಸ್ ಬರುತ್ತೆ ಅನ್ನೋದು ನಂಬಿಕೆ. ಅದರಿಂದ ನಮ್ಮ ಆಲೋಚನೆಗಳು ಕೂಡ ತುಂಬ ಶುದ್ಧವಾಗಿದ್ದರೆ ನಮ್ಮ ಕಷ್ಟಗಳು ಯಾವ ಥರ ಇರುತ್ತೆ ಅಂತ ನಮಗೆ ಗೊತ್ತಿರುತ್ತೆ. ಆದರೆ ನಾವು ಕೇಳಿಕೊಳ್ಳುವಾಗ ನಿಸ್ವಾರ್ಥವಾಗಿ ಕೇಳಿಕೊಂಡ್ರೆ ಆ ದೇವರು ಬೇಗನೆ ನಮಗೆ ಒಂದು ಫಲದ ರೂಪದಲ್ಲಿ ಯಾವುದೋ ಒಂದು ರೀತಿಯಲ್ಲಿ ನಮ್ಮ ಕಷ್ಟಗಳಿಗೆ ಒಂದು ದಾರಿ ಅನ್ನೋದು ಕಾಣಿಸುತ್ತೆ. ಅಷ್ಟು ಶಕ್ತಿದಾಯಕವಾದ ಒಂದು ನೇಚರು ಸ್ನೇಹಿತರೆ. ಅದಕ್ಕೋಸ್ಕರ ನೀವು ಯಾವಾಗಲೂ ಸಮಯ ಸಿಕ್ಕಾಗೆಲ್ಲ ನಾವು ಒಬ್ಬಂಟಿಯಾಗಿ ಕುತ್ಕೊಂಡಾಗ ಈ ಮಾತುಗಳನ್ನ ಹೇಳ್ಕೊಳ್ತಾ ಇರ್ತೀವಿ. ಆದರೆ ಈ ಪದಗಳನ್ನು ನೀವು ಹೇಳ್ಕೊಳ್ಳುವಾಗ 520 ಅಂತ ಹೇಳ್ಕೊಳ್ಳೋದಕ್ಕೆ ಹೋಗಬೇಡಿ. 520 ಸಡನ್ಲಿ ಕೌಂಟ್, 520 ಸಡನ್ಲಿ ಕೌಂಟ್ ಈ ರೀತಿ ಹೇಳ್ಕೊಳ್ಳಿ. ಎಷ್ಟು ಬಾರಿ ಆದರೂ ಹೇಳ್ಕೊಳ್ಬಹುದು, ಇದಕ್ಕಿಷ್ಟೇ ಅಂತ ಏನೂ ಇಲ್ಲ. ಬರ್ಕೊಂಡು ನೀವು ಪರ್ಸಲ್ಲಿ ಕೂಡ ಇಟ್ಕೊಳ್ಬಹುದು. ಆ ಪರ್ಸಲ್ಲಿ ನೀವೆಲ್ಲಾದ್ರೂ ಅದನ್ನು ಕ್ಯಾರಿ ಮಾಡ್ತಾಯಿದ್ರೆ ಹೋಗುವಾಗ ಕೂಡ ಅದರಲ್ಲಿ ತೆಗೆದುಬಿಟ್ಟು ಇದನ್ನು ನೀವು ನಿಮಗೆ ಎಷ್ಟು ಸಾರಿ ಮನಸ್ಸಾಗುತ್ತೋ ಅಷ್ಟು ಸಾರಿ ಹೇಳಿಕೊಂಡು ಮತ್ತೆ ಅದನ್ನು ನಿಮ್ಮ ಪರ್ಸಲ್ಲೇ ಇಟ್ಕೊಳ್ಳಿ. ಬ್ಲ್ಯಾಕ್ ಪೆನ್ ಒಂದು ಬಿಟ್ಟು ನೀವು ಯಾವ ಪೆನ್ನಲ್ಲಾದರೂ ಬರ್ಕೊಳ್ಳಿ, ತುಂಬ ಶಕ್ತಿದಾಯಕವಾಗಿರುತ್ತೆ. ಬರೀ ದುಡ್ಡು ಮಾತ್ರನೇ ನಮಗೆ ಬರುತ್ತೆ ಅಂತಲ್ಲ, ನಮ್ಮ ಕೋರಿಕೆಗಳು ಏನಿದ್ರೂ ಬೇಗ ಬೇಗ ನಮಗೆ ಸಿಗುತ್ತೆ. ಅಷ್ಟು ವಿಶೇಷವಾದ ಒಂದು ಸ್ವಿಚ್ ವರ್ಡ್, ಇಷ್ಟು ಸುಲಭವಾದ ವಿಧಾನ ಸ್ನೇಹಿತರೆ. ಇದನ್ನು ತಪ್ಪದೆ ನೀವು ಕೂಡ ಫಾಲೋ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದ.